Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ವ್ಲಾಗ್ನ ನಾನು ಶುಕ್ರವಾರ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ, ಪರೀಕ್ಷಾ, ದಿವ್ಯಾ ಎಲ್ಲರೂ ಮನೆಗೆ ಬಂದಿದ್ದರು. ಇವರಿಬ್ಬರು ನೋಡಿ, ಆಲ್ಮೋಸ್ಟ್ ಇವರಿಬ್ಬರ ಹತ್ರ ಟ್ವಿನ್ ಡ್ರೆಸ್ಗಳು ತುಂಬಾ ಇದೆ. ಒಂದೇ ಥರದ ಡ್ರೆಸ್ಗಳಂತೂ ತುಂಬಾ ತೊಗೊಂಡ್ಬಿಟ್ಟಿದ್ದಾರೆ ಇಬ್ಬರು, ಒಂದೇ ಥರ ಅದೇ ಥರ ಬೇಕು ಅಂತ ಹೇಳ್ಬಿಟ್ಟು. ಚಾರ್ವಿ ಡ್ರೆಸ್ನ ಚೇಂಜ್ ಮಾಡಲು, ಏನಕ್ಕಂದರೆ ಅವಳಿಗೆ ಇವಾಗ ಗೊತ್ತಾಗುತ್ತೆ ವೈಟ್ ಶರ್ಟು ಕರೆ ಆದರೆ ಬೈತಾಳೆ ಅಮ್ಮ ಅಂತ ಹೇಳ್ಬಿಟ್ಟು. ಪರೀಕ್ಷಾ ಹಠ ಮಾಡಿದ್ಲು ಅಂತ ಹೇಳ್ಬಿಟ್ಟು ಅವಳು ಡ್ರೆಸ್ ಚೇಂಜ್ ಮಾಡಲಿಲ್ಲ. ಇಬ್ಬರು ಆಟ ಆಡ್ತಾ ಕೂತಿದ್ದಾರೆ ಇವಾಗ.
ಬಿಗಿಯಾಗಿ ಹಿಡ್ಕೋತೀನಿ, ಬಿದೋತಿ. ಟೈಟ್ ಹಿಡ್ಕೋ.
ಈ ಗಣಪತಿ ಕೂತಂಗೆ ಕೂತ್ಬಿಟ್ಟವಳೆ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು. ನೀವು ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡ್ ವಾರ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇವರಿಬ್ಬರು ನೋಡಿ ಬೆಳಗ್ಗೆ ಬೇಗ ಎದ್ದಿದ್ರು ಅಂತ ಹೇಳ್ಬಿಟ್ಟು ಇಬ್ರಿಗೂ ಸ್ನಾನ ಮಾಡಿಸಿದ್ದಾಯಿತು. ಸ್ನಾನ ಮಾಡಿಸಿಲ್ಲ ಅಂದರೆ ದೇವ್ರ ಮನೆ ಒಳಗಡೆ ಬಿಡಲ್ಲ ಅಂತ ಗೊತ್ತಾಗಿದ್ದಕ್ಕೆ ಇಬ್ಬರು ಸ್ನಾನ ಮಾಡಿಕೊಂಡು ಶಿಸ್ತಾಗಿ ಕೂತಿದ್ದಾರೆ.
ಅಕ್ಕ ಎಲ್ಲಿ ಹೋದ್ಲಮ್ಮ? ಅಕ್ಕ ಎಲ್ಲಿ? ಅಕ್ಕ ಎಲ್ಲೋಯ್ತು? ಅಕ್ಕ ಎಲ್ಲಿ ಹೋದ್ಲು? ಹಾ, ಹೋದ್ಲ ಒಳಗಡೆ? ಹೋದ್ಲ ಅವಳು ಒಳಗಡೆ?
ಮನೇಲಿ ಬೆಳಗ್ಗೆ ಟಿಫನ್ಗೆ ಮುದ್ದೆ ಅನ್ನ ಸಾಂಬಾರು ಮಾಡಿದ್ವಿ ಇವತ್ತು. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವರಿಬ್ಬರು ನೋಡಿ ತುಂಬ ಹಠ ಮಾಡಿಬಿಟ್ಟು ಮಲ್ಕೊಂಡಿದ್ದಾರೆ. ಅವ್ರ ದೊಡ್ಡಪ್ಪ ರೇಗಿದ್ರು ಅಂತ ಹೇಳ್ಬಿಟ್ಟು ಬರೀ ಮಲ್ಕೊಂಡ್ಲು. ಇನ್ನು ಅಪ್ಪ ಬೈಯುತ್ತಲ್ಲ ಅಂತ ಹೇಳ್ಬಿಟ್ಟು ಅವಳು ಮಲ್ಕೊಂಡ್ಲು. ಮಲ್ಕೊಂಡಾದ್ಮೇಲೆ ನಾವು ಸ್ವಲ್ಪ ಹೊತ್ತು ಫೋನ್ ನೋಡಿ ಟೈಮ್ ಪಾಸ್ ಮಾಡಿದ್ವಿ. ಆಮೇಲೆ ಎದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಲು ಕಾಯಿಸಿದಾಯಿತು. ಹಾಲು ಕುಡಿತೀವಿ ಅಂತ ಹೇಳ್ಬಿಟ್ಟು, ಬಿಸ್ಕೆಟ್ ಇದ್ದರೆ ಮಾತ್ರ ಹಾಲು ಕುಡಿತೀವಿ ಅಂತ ಹೇಳ್ಬಿಟ್ಟು ಈಗಿಬ್ಬರು ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾರೆ. ಬಿಸ್ಕೆಟ್ ಕೊಟ್ಟಿದ ನಂತರ ಹಾಲೆಲ್ಲ ಕುಡಿದು ಇವತ್ತು ಸ್ವಲ್ಪ ಹೊತ್ತು ಆಟ ಆಡ್ತಾ ಕೂತಿದ್ದಾರೆ ಅವ್ರ ದೊಡ್ಡಪ್ಪನ ಹತ್ರ.
ನೋಡಿ, ಇವರಿಬ್ರು ಜ್ಯೂಸ್ ಕುಡ್ಕೊಂಡು ಕೂತವ್ರೆ. ಇವ್ರು ಸರಿಯಾಗಿ ಸೀಟ್ ಸೋಸ್ಕೊಂತವ್ರೆ ಇವ್ರು ನೋಡಿ.
ನಾವು ಬೋಂಡ ಮಾಡಕ್ಕೆ ಈರುಳ್ಳಿ ಕಟ್ ಮಾಡ್ತಾ ಇದೀವಿ.
ಹಂಗೆ ಸಾಯಂಕಾಲ ಸ್ವಲ್ಪ ಗುಲಾಬ್ ಜಾಮೂನ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ನಾನು ಪಕೋಡ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ರೆಡಿ ಮಾಡ್ಕೊತಾಯಿದ್ರು. ನಾನು ಗುಲಾಬ್ ಜಾಮೂನ್ಗೆಲ್ಲ ಪೌಡ್ರನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಉಂಡೆಗಳನ್ನಾಗಿ ಮಾಡಿಟ್ಟೆ. ಅಷ್ಟೊತ್ತಿಗೆ ಮಕ್ಕಳಿಗೆಲ್ಲ ಸರಿ ತಿನ್ನಿಸ್ಬಿಡೋಣ, ಸರಿ ತಿನ್ನಿಸ್ಬಿಟ್ರೆ ಅವ್ರು ಸಾಯಂಕಾಲ ಆಟ ಆಡ್ತಾ ಕೂತಿರ್ತಾರೆ, ನೈಟಿಗೆ ಊಟ ತಿನ್ಸೋಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ದಿವ್ಯಾ ಸರಿ ಮಾಡ್ಕೊತಾ ಇದ್ದಾಳೆ. ಈಗ ಪೌಡರ್ನೆಲ್ಲ ಕಲಸಿಟ್ಟಿದ್ದು ಒಂದು 10 ನಿಮಿಷ ಆದಮೇಲೆ ಈಗ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ವಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ನೀನು ಸರಿಗೆ ಉಂಡೆಗಳು ಹಾಕಲ್ಲ, ಈ ಥರ ಮಾಡಿದ್ರೆ ಸಾಫ್ಟಾಗಿ ಬರುತ್ತೆ, ಒಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ತಾ ಕೂತಿದ್ರು. ಏನೋ ಮಾಡು ಅಂತ ಹೇಳ್ಬಿಟ್ಟು ಅವರೊಂದು ಅರ್ಧ ಉಂಡೆಗಳನ್ನ ಮಾಡಿದ್ರು, ನಾನೊಂದು ಅರ್ಧ, ಒಂದು 20-25 ಉಂಡೆಗಳಾಗೋಷ್ಟು ಚಿಕ್ಕ ಚಿಕ್ಕದಾಗಿ ಮಾಡಿದ್ವಿ. ಸುಮ್ಮನೆ ದಪ್ಪದಾಗಿ ಮಾಡಿದ್ರೆ ಎಲ್ಲ ಒಡ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಅದೆಲ್ಲ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ದಿವ್ಯಾ ಸರಿ ಮಾಡಿದ್ಲು. ಅದನ್ನು ಅವ್ರ ಮಾಮ ಬಿಲ್ಡಪ್ ತೊಗೊತಾ ಇದ್ರು.
ಸರಿ ಮಾಡಿದ್ದೀನಿ ಈ ಥರ ಮಕ್ಕಳಿಗೆ ಚೆನ್ನಾಗಿದೆ
ಗ್ಯಾಸೇ ಆನ್ ಆಗಿಲ್ಲ ನೋಡಿ.
ಸುಮ್ಮನೆ ತಿರುಗಿಸ್ತಾ ಇರೋದು ಗೈಸ್, ಬರೀ ಸುಳ್ಳು.
ಇಲ್ಲ ಗಾಯ್ಸ್, ಎಲ್ಲ ರೆಡಿ ಮಾಡಿದ್ದೆ, ಇವಾಗ ಬಂದವ್ರು ಲಾಸ್ಟಲ್ಲಿ ನೋಡ.
ಅಡುಗೆ ವಿಷಯ ಅಂತ ಬಂದರೆ ಆಫ್ ಆಫ್ ಅನ್ನೋ ಥರ ಆಗಿಬಿಡುತ್ತೆ. ನಾನು ಅರ್ಧ, ಹಸ್ಬೆಂಡ್ ಅರ್ಧ ಅನ್ನೋ ಥರ. ದಿವ್ಯಾ ಇದ್ಲು, ದಿವ್ಯಾ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಅವಳು ಮಕ್ಳಿಗೆಲ್ಲ ಸರಿ ತಿನ್ನಿಸ್ಕೊಂಡು ಜಾಮೂನ್ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡಿದ್ಲು. ನಾನು ಜಾಮೂನ್ ಮಾಡಿದೆ, ನನ್ನ ಹಸ್ಬೆಂಡು ಪಕೋಡ ಮಾಡಿದರು. ಅದನ್ನೆಲ್ಲ ಈಗ ಸರ್ವ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಮ್ಮ ಪರೀಕ್ಷಾ ನೋಡಿ, ಅವಳು ಅದ್ರ ಮೇಲೆ ಹತ್ತಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ ಆಗಲೇ. ಬೆಳಗ್ಗೆನೇ ಸಾಂಬಾರು ಮಾಡಿರೋದ್ರಿಂದ ನೈಟ್ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಸಡನ್ನಾಗಿ ಜಾಮೂನು ಪಕೋಡ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಕ್ಕೋಸ್ಕರ ಯಾರಿಗೂ ಊಟ ತಿನ್ನೋಂಗೆ ಇರಲಿಲ್ಲ. ಸ್ವಲ್ಪ ರೈಸ್ ಮಾಡಿಕೊಂಡು ಹಂಗೆ ಬಿಗ್ ಬಾಸ್ ನೋಡ್ತಾ ನಾನು ಇವತ್ತಿಗೆ ವೀಡಿಯೋನ ಇಲ್ಲಿಗೆ ನಿಲ್ಲಿಸಿದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಹಂಗೆ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಈಗ ಮಕ್ಕಳು ಒಬ್ಬೊಬ್ಬರೇ ಇದ್ದರೆ ಲೇಟಾಗಿ ಎದ್ದೊಳ್ತಾರೆ. ಇಬ್ಬರು ಇರೋದ್ರಿಂದ ಒಬ್ಳೆದ್ರೆ ಸಾಕು, ಇನ್ನೊಬ್ಳನ್ನ ಹೋಗಿ ಒಬ್ಳು ಎಬ್ರಿಸ್ಬಿಡ್ತಾಳೆ, ಆ ಥರ ಆಗಿಬಿಡುತ್ತೆ. ಪರೀಕ್ಷಾ ಬೇಗ ಎದ್ದರೆ ಚಾರ್ವಿನ ಎಬ್ರಿಸ್ತಾಳೆ, ಚಾರ್ವಿನ ಬೇಗ ಎದ್ದರೆ ಪರೀಕ್ಷೆನ ಎಬ್ರಿಸ್ಬಿಡ್ತಾಳೆ. ಇಬ್ಬರು ಎದ್ದರೆ ಏನು ಜಗಳ ಮಾಡ್ಕೊಳ್ಳೋದಿಲ್ಲ, ಆಟ ಆಡ್ತಾ ಕೂತಿರ್ತಾರೆ. ಇವತ್ತು ಬೆಳಗ್ಗೆ ಟಿಫನ್ಗೆ ದಿವ್ಯಾ ಪಲಾವ್ನ ಮಾಡಿದ್ಲು. ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿದ್ಲು. ಇವತ್ತು ಅವಳು ಊರಿಗೆ ಹೊರಟಿದ್ಲು. ಸೊ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ಟಿಫನ್ ಎಲ್ಲ ಮುಗಿಸ್ಬಿಟ್ಟು ರೆಡಿ ಆದ್ವಿ. ಅವರಮ್ಮ ಇಲ್ಲಿಗೂ ಬಾ ಅಂತ ಹೇಳ್ಬಿಟ್ಟು ಕರೀತಾಯಿದ್ರು. ಅದಕ್ಕೋಸ್ಕರ ಅವಳು ಅಲ್ಕೂರ್ಗೆ ಹೊರಟ್ಲು. ನಾವು ಹೋಗಿದ್ದ ನಂತರ ಅಲ್ಲಿ ಸೇವಂತಿಗೆ ಗಿಡಗಳನ್ನೆಲ್ಲ ಹಾಕಿದ್ರು. ಆ್ಯಕ್ಚುಲಿ ಆಗಲೇ ಒಂದು ಬ್ಯಾಚ್ ಮುಗ್ದೋಗಿತ್ತು, ಇನ್ನೊಂದು ಬ್ಯಾಚ್ ಇನ್ನೇನು ಬರೋದಿತ್ತು, ಸ್ವಲ್ಪ ಮೊಗ್ಗೆಲ್ಲ ಆಗಿತ್ತು. ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ಹೋದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ಇದು ನೋಡ್ಬೋದು, ಗಣಕೆ ಹಣ್ಣು ಅಂತ ಹೇಳ್ಬಿಟ್ಟು ಬಿಡಿಸ್ತಾ ಇದ್ದೀವಿ. ನಂಗೆ ತುಂಬಾ ಇಷ್ಟ ಇದು. ಇಲ್ಲಿ ನೋಡಿದ್ರೆ ತುಂಬ ಗೊಂಚಲುಗಟ್ಟಲೆ ಹಣ್ಣುಗಳು ಬಿಟ್ಬಿಟ್ಟಿತ್ತು. ಹಾಗೆ ವಾಕಿಗೆ ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು ಬಿಡಿಸ್ಕೊಳ್ತಾ ಇದ್ದೀವಿ. ಚಾರ್ವಿಗೆ ಈ ಹಣ್ಣಿನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಏನಕ್ಕಂದರೆ ಅವಳು ತಾತಾರ ಊರಿಗೆ ಹೋದರೆ ಅವ್ರ ಮನೆ ಮುಂದೆನೇ ಹಾಕಿರೋದ್ರಿಂದ ಯಾವಾಗಲೂ ಒಂದು ಬಟ್ಲು ತೊಗೊಂಡು ಬಿಡಿಸ್ಕೊಂಡು ತಿಂತಾ ಇರ್ತಾಳೆ. ಅರ್ಧ ವೇಸ್ಟ್ ಮಾಡೋದು, ಅರ್ಧ ತಿನ್ನೋದು, ಆ ಥರ ಮಾಡ್ತಾ ಇರ್ತಾಳೆ. ಇವತ್ತು ಬಾ ಹೋಗೋಣ ಅಂತ ಹೇಳ್ಬಿಟ್ರು. ಇಲ್ಲ ಅಮ್ಮ ಬಿಡಿಸ್ಕೊಡು, ಅಪ್ಪಂಗೆ ತಗೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಬಿಡಿಸ್ಕೊತಾ ಇದ್ಲು. ನಮ್ಮ ಪರೀಕ್ಷೆನೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾಯಿದ್ಲು. ಇಬ್ಬರೂ ಅಷ್ಟೇ ಒಂದು ಅರ್ಧ ಗಂಟೆ ಆ ಗಿಡಗಳ ಹತ್ರನೇ, ಅದು ಅಲ್ಲದೆ ಸಾಲು ಪೂರ್ತಿ ಗಿಡಗಳೆಲ್ಲ ಹಣ್ಣಾಗ್ಬಿಟ್ಟಿತ್ತು ಅಲ್ಲಿ. ಅದಕ್ಕೆ ಅರ್ಧ ಗಂಟೆ ಅಲ್ಲೇ ಟೈಮ್ ವೇಸ್ಟ್ ಮಾಡಿಬಿಟ್ರು. ಅದೆಲ್ಲ ಆದಮೇಲೆ ಹಂಗೆ ಸೇವಂತಿಗೆ ಗಿಡ ಯಾವ ಥರ ಇದೆ ಅಂತ ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ನೋಡ್ತಾ ಇರ್ಬೋದು, ಈಗ ಇನ್ನೊಂದು ಬ್ಯಾಚ್ ಹೂವು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ಬ್ಯಾಚ್ ಆಗಲೇ ಮುಗ್ದೋಗ್ಬಿಟ್ಟಿದೆ. ಅಲ್ಲಿ ಚೆಂಡು ಹೂವಿನ ಗಿಡನೂ ಹಾಕಿದ್ರು. ನಾವು ಕತ್ಲಾಗತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಲಿಲ್ಲ, ಬರೀ ಇಲ್ಲಿದ್ದು ಮಾತ್ರ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದ್ವಿ. ಸೊ ನೋಡ್ತಾ ಇರ್ಬೋದು, ಈ ಬ್ಯಾಚಲ್ಲೆಲ್ಲ ಮೊಗ್ಗಾಗಿದೆ ಮತ್ತು ಸ್ವಲ್ಪ ಹೂ ಸಹ ಬಿಟ್ಟಿತ್ತು. ಸೊ ಮೊದಲನೇ ಹೂವು ಆಗಿರೋದ್ರಿಂದ ದೇವ್ರ ಪೂಜೆಗೆ ಇಟ್ಬಿಟ್ಟು ಹಾಗೆ ನಾಳೆ ಸೋಮವಾರ ಆಗಿರೋದ್ರಿಂದ ಗದ್ದಿಗೆ ಮಠಕ್ಕೆ ಹೋಗಿ ಹೂವು ಹಾಲು ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ನೆಕ್ಸ್ಟ್ ಡೇ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ದೇವ್ರ ಪೂಜೆ ಮಾಡಿ ಬಂದು ಅಮ್ಮರನ್ನ ಕರ್ಕೊಂಡು ಈಗ ಗದ್ದಿಗೆ ಮಠಕ್ಕೆ ಹೊರಟಿದ್ದೀವಿ. ನಾವು ಕಾರ್ತಿಕದಲ್ಲಿ ಯಾವುದಾದ್ರೂ ಒಂದು ವಾರ ಗದ್ದಿಗೆ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಈ ವಾರ ಒಂದು 2 ವಾರದಿಂದ ಆಗಿರಲಿಲ್ಲ. ಮೂರನೇ ವಾರ ಅಪ್ಪ ನಾನು ಬರ್ತೀನಿ, ಹೂವೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಬರೋದಿದೆ ಅಂತ ಹೇಳಿದ್ರು. ಸೊ ಎಲ್ಲರೂ ಹೊರಟಿದ್ದೀವಿ, ನೋಡ್ತಾ ಇರ್ಬೋದು. ಮನೆ ಬಿಟ್ಟಾಗ ಆಗಲೇ ಒಂದು 11 ಓ ಕ್ಲಾಕ್ ಆಗಿತ್ತು. ಅದಲ್ಲದೆ ಸೋಮವಾರ ಕನಕದಾಸ ಜಯಂತಿ ಪ್ರಯುಕ್ತ ರಜಾ ಇದ್ದಿದ್ದರಿಂದ ತುಂಬ ಅಂದರೆ ತುಂಬ ಜನ ಬರ್ತಾರೆ ಅಂತಲೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ವಿ. ಆದರೆ ನಾವಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕೂ ಮೀರಿ ತುಂಬ ಜನನೇ ಬಂದಿದ್ದರು ಅಂತ ಹೇಳ್ಬೋದು.
ಎಲ್ಲ ಲಾಕು.
ಬರೀ ನೋಡೋಣ, ಅಲ್ಲೆಲ್ಲ ಹಂಗೆ ಕೆಳಗೆ ಕೂತ್ಕೊಳ್ಳೋಣ.
ಎಲ್ಲ ಹೇಳ್ತಿದ್ದಲ್ಲ ಬರ್ಬೇಕಿದ್ದು. ನೋಡಿ ನೋಡಿ, ಎಷ್ಟು ಅಲ್ಲಿ ಎಷ್ಟು ಹಾಕಿರೋ ಕಾರು. ಸೋಮವಾರ ಬೇರೆ ಅದಕ್ಕೆ. ದರ್ಶನಕ್ಕೆ ಇಲ್ಲ.
ಈಗ ಹಾಕಿದೆ, ಒಬ್ರು ಹೋಗಂಗಿಲ್ಲ, ಒಬ್ರು ಬರೋಂಗಿಲ್ಲ.
ನಮ್ಗೆ ಒಳಗಡೆ ಎಂಟರ್ ಆದಾಗ ಭಯನೇ ಆಯಿತು. ಏನಕ್ಕಂದರೆ ಒಂದು 2-3 ಕಿಲೋಮೀಟ್ರೇ ಕ್ಯೂ ಇತ್ತು. ನಾವು ಕ್ಯೂ ಅಲ್ಲಿ ಹೋಗಲಿಲ್ಲ. ಅಲ್ಲೇ ಎಂಟ್ರೆನ್ಸಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಮಕ್ಕಳಿದ್ದಾರೆ ಬಿಡಿ ಅಂತ ಹೇಳ್ಬಿಟ್ಟು. ಆದರೂ ಅವರು ಬಿಡಲ್ಲ ಅಂತ ಹೇಳಿದ್ರು. ಹೇಳ್ಬೇಕಂದ್ರೆ ನಮಗಿಂತ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬಂದಿರೋರು ಸಹ ಕ್ಯೂ ಅಲ್ಲಿ ನಿಂತಿದ್ರು. ಹೆಂಗೋ ರಿಕ್ವೆಸ್ಟ್ ಮಾಡಿಕೊಂಡು ಒಳಗಡೆ ಹೋದ್ವಿ. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಬರೋಕ್ಕೆ ಒಂದು 2 ಅವರೇ ಆಯಿತು ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಒಳಗಡೆ ಫೋಟೋ ಏನು ತೆಗಿಯೋಕ್ಕೆ ಬಿಡಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ದೂರದಿಂದ ಒಂದು ವಿಡಿಯೋ ತಗೊಂಡ್ವಿ ಅಷ್ಟೇ. ಫೋಟೋ ಏನು ತೆಗಿಯೋಕ್ಕೆ ಬಿಡಲ್ಲ ಅಂದಿದ್ದರಿಂದ ಹಾಗೆ ವಿಡಿಯೋ ಏನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ದೇವಸ್ಥಾನದಿಂದ ಆಚೆ ಬಂದಮೇಲೆ ಒಂದೆರಡು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾರೆ ನನ್ನ ಹಸ್ಬೆಂಡು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ಮಾಡಿಕೊಂಡು ನಾವಿವಾಗ ನನ್ನ ಮಗಳು ಆಟ ಸಾಮಾನು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ಮಕ್ಳಿಗೆ ಏನು ಬೇಕೋ ಕೊಡಿಸ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಬಂದಮೇಲೆ ಕಡಲೆಪುರಿ ತಗೊಳ್ಳೋದು ಕಾಮನ್ನು. ಕಡಲೆಪುರಿ ಎಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ಸೊ ಇದಿಷ್ಟು ಒಂದು ನಮ್ಮ ಪುಟ್ಟ ವ್ಲಾಗ್ ಆಗಿರುತ್ತೆ. ಖಂಡಿತ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.